Hi, good morning everyone. Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ಒಂದು ಬಹಳನೇ ಹೆಲ್ದಿಯಾಗಿರುವಂಥ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಮಗಳ ಬಹಳ ಫೇವ್ರೇಟ್ ಅಂತ ರೆಸಿಪಿ. ಫೇವ್ರೇಟ್ ಅನ್ನೋದಕ್ಕಿಂತನೂ ಬಹಳನೇ ರುಚಿಯಾಗಿರುತ್ತಲ್ಲ, ಸೊ ಹಾಗಾಗಿ ಯಾವುದೆಲ್ಲ ಟೇಸ್ಟಿಯಾಗಿರುತ್ತೆ ಅದೆಲ್ಲರಿಗೂ ಕೂಡ ಖಂಡಿತ ಇಷ್ಟ ಆಗೇ ಆಗುತ್ತೆ. ಸೊ ಆ ಒಂದು ರೆಸಿಪಿನ ಇವತ್ತು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯೂಶ್ವಲಾಗಿ ನಿಮಗೆ ಕಾಣಿಸ್ತಾ ಇರಬೇಕು ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ತೊಗೊಂಡಿದ್ದೀನಿ ಅಂತ. ಸೊ ಹಾಗೆಯೇ ಬಹಳನೇ ಕಮ್ಮಿ ಇಂಗ್ರೀಡಿಯೆಂಟ್ಸು ಮತ್ತು ಮನೇಲೇ ಇರುವಂಥದ್ದು, ಜಾಸ್ತಿ ಏನು ಬೆಲೆ ಬಾಳೋಂಥ ಪದಾರ್ಥಗಳೆಲ್ಲ ಏನೂ ಇರೋದಿಲ್ಲ. ಜೊತೆಗೆ ಹೆಲ್ದಿಯಾಗಿರುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿನ ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ಸ್ನ್ಯಾಕ್ಸ್ ರೆಸಿಪಿ ಅನ್ನೋದಕ್ಕಿಂತನೂ ಬಹಳನೇ ಹೆಲ್ದಿ, ಜೊತೆಗೆ ಬಹಳ ಟೇಸ್ಟಿಯಾಗಿರುತ್ತೆ. ಸೊ ಆ ಒಂದು ರೆಸಿಪಿಗೆ ನೋಡಿ, ನಾನು ಒಂದು ಮುಸ್ಕಿನ ಜೋಳನ ನೀಟಾಗಿ ಸಿಪ್ಪೆ ಎಲ್ಲ ಈ ಥರ ಬಿಡಿಸ್ಕೊಂಡು ಅದನ್ನು ಕಾಳು ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು 2 ರೌಂಡು ರುಬ್ಕೊಂಡಿದ್ದೀನಿ. ತುಂಬ ಫೈನ್ ಪೇಸ್ಟ್ ಅಲ್ಲ, ಸ್ವಲ್ಪ ತರ್ತರಿಯಾಗಿ, ಅಂದರೆ ಬಹಳನೇ ತರ್ತರಿಯಾಗಿ, ತುಂಬ ನೈಸ್ ಬೇಡ. ಅಯ್ಯೋ, ಆ ತರ್ತರಿಯಾಗಿ ರುಬ್ಬಿರುವಂಥದ್ದಕ್ಕೆ ನಾನಿಲ್ಲಿ ಒಂದು ಕ್ಯಾರೆಟ್ನ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಒಂದು ಅಂದರೆ ಸ್ವಲ್ಪ ಸಣ್ಣದಾಗಿರುವಂಥ ಬೇಬಿ ಕ್ಯಾಬೇಜನ್ನು ತುರಿದಿಟ್ಕೊಂಡಿದ್ದೀನಿ. ಒಂದು ಈರುಳ್ಳಿನೂ ಕೂಡ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಅರ್ಧ ದಪ್ಪ ಮೆಣಸಿನ್ಕಾಯಿನೂ ಕೂಡ ತುರಿದಿಟ್ಕೊಂಡಿದ್ದೀನಿ. ಇದು ಬಂದು ಜಸ್ಟು ಬೈಂಡಿಂಗ್ ಅಂತ ಹೇಳಿ ಅವಲಕ್ಕಿನ ತರಿಯಾಗಿ ಪೌಡ್ರ್ ಮಾಡಿಕೊಂಡು ವಾಶ್ ಮಾಡಿ ಇಟ್ಕೊಂಡಿರುವಂಥದ್ದು. ಸೊ ಯಾಕೆಂದರೆ ಮಕ್ಕಳಿಗೆಲ್ಲ ಹೆಲ್ದಿಯಾಗಿರಬೇಕು, ಜೊತೆಗೆ ನಾವು ಹೆಲ್ದಿಯಾಗಿ ತಿನ್ನಬೇಕು ಅಂದರೆ ಈ ಒಂದು ಸ್ಮಾಲ್ ರೆಸಿಪಿನ ನಾವು ಮಾಡಲೇಬೇಕು. ಸೊ ಹಾಕಲೇಬೇಕು, ಬಹಳ ಚೆನ್ನಾಗಿರುತ್ತೆ. ಬೇರೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಅವೆಲ್ಲ ಹಾಕೋದಕ್ಕಿಂತ ಮೈದಾ ಹಿಟ್ಟೆಲ್ಲ ಬಹಳ ಚೆನ್ನಾಗಿರುತ್ತೆ, ಕ್ರಿಸ್ಪಾಗಿರುತ್ತೆ. ಮತ್ತು ನಾವು ಹೇಗೆ ಮಾಡಿದ್ರೂ ಕೂಡ ಒಡೆಯಲ್ಲ, ಮುರಿಯಲ್ಲ. ಆ ಒಂದು ಬಹಳನೇ ಚೆನ್ನಾಗಿರುವಂಥ ಸ್ನ್ಯಾಕ್ಸ್ ರೆಸಿಪಿ. ಸೊ ಇನ್ನು ಖಾರಕ್ಕೆ ಅಂತ ಬಂದಾಗೆಲ್ಲ ನಾನು ನಿಮಗೆ ಮಾಡ್ತಾ ಮಾಡ್ತಾನೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಜೊತೆಗೆ ನಾನು ಅಮೂಲ್ ಅವ್ರದ್ದು ಚೀಸ್ ಕ್ಯೂಬ್ಸನ್ನು ತೊಗೊಂಡು ಅದನ್ನು ಗ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಬಹಳ ಚೆನ್ನಾಗಿರುತ್ತೆ. ಸೊ ಎಲ್ಲವೂ ಕೂಡ ಅತಿಯಾಗಿ ತಿನ್ನೋದ್ರಿಂದ ಒಂದು ಲಿಮಿಟಲ್ಲಿ ತಿಂದರೆ ಯಾವುದೂ ಕೂಡ ಕೆಟ್ಟದಲ್ಲ ಅಂತ ನನ್ನ ಭಾವನೆ. ಸೊ ಇವತ್ತು ನಾನು ನಿಮಗೆಲ್ರಿಗೂ ಬಹಳನೇ ಈಸಿಯಾಗಿ ಮತ್ತು ಬಹಳನೇ ಟೇಸ್ಟಿಯಾಗಿ ಒಂದು ಚೀಸು ವಿತ್ ಕಾರ್ನ್, ಅದರಲ್ಲಿ ಒಂದು ನೀವು ಅದನ್ನು ಹೇಗಂತ ಬೇಕಾದ್ರೂ ಕರಿಬೋದು. ನಾನು ಯಾವಾಗಲೂ ಅದು ಕಟ್ಲೆಟ್ ಥರ ಮಾಡ್ತೀನಿ. ಸೊ ನಾವು ಏನು ತಿಂತಾ ಇರ್ತೀವಿ ಹೊರಗಡೆ ಎಲ್ಲ, ಅದಕ್ಕಿಂತಲೇ ಬಹಳನೇ ರುಚಿಯಾಗಿರುತ್ತೆ. ಸೊ ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ಈ ಸ್ವೀಟ್ ಕಾರ್ನ್ಗೆ ನಾನು ಏನೇನು ತೊಗೊಂಡಿದ್ದೆ, ಫಸ್ಟು ಈ ಅವಲಕ್ಕಿನ ಸೇರಿಸ್ಕೊಳ್ಳೋಣ. ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ಸಿಂಪಲ್ ರೆಸಿಪಿ ಅಂತ ಅಂದ್ಕೊಳ್ಳಿ, ಅಷ್ಟೇ ಸಿಂಪಲ್ ಆಗಿರುತ್ತೆ. ಬಟ್ ಈ ಮಾಡೋದು ಕೂಡ ಅಷ್ಟೇ, ತುಂಬ ಏನು ಟೈಮ್ ತೊಗೊಳ್ಳಲ್ಲ. ವಿತಿನ್ ಒಂದು 15 ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ. ಯಾಕೆಂದರೆ ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಪ್ರಿಪೇರ್ ಮಾಡೋದೇನು ಕಷ್ಟ ಅಲ್ಲ. ಸೊ ಎಲ್ಲ ತುರಿದಿಟ್ಕೊಂಡಿರುವಂಥ ವೆಜಿಟೇಬಲ್ಸ್ಗಳನ್ನ ಹಾಕ್ಕೊಳ್ಳೋಣ. ಯಾಕಂದರೆ ವೆಜಿಟೇಬಲ್ಸ್ ಅಂದರೆ ಸ್ವಲ್ಪ ಮಕ್ಕಳು ತಿನ್ನೋದು ಬಹಳನೇ ಕಮ್ಮಿ ಇರುತ್ತೆ. ಬಟ್ ಈ ಥರ ಮಾಡಿದಾಗ ಖಂಡಿತ ಅವ್ರಿಗೆ ಗೊತ್ತೇ ಆಗಲ್ಲ ಮತ್ತು ಟೇಸ್ಟಿಯಾಗಿರುತ್ತೆ. ಅದಂತೂ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ. ಹಾಗೆ ತುರಿದಿರುವಂಥ ಚೀಸು ನಿಮಗೆ ಚೀಸ್ ಇಷ್ಟ ಇಲ್ಲ ಅಂದರೆ ಖಂಡಿತ ಸ್ಕಿಪ್ ಮಾಡಿ, ಬಟ್ ಹಾಕಿದ್ರೆ ನಾನು ಹೇಳ್ದಾಗೇ ಒಂದು ಬಹಳ ಟೇಸ್ಟ್ ಇರುತ್ತೆ, ಅದಂತೂ ಗ್ಯಾರಂಟಿ. ಸೊ ಇದಕ್ಕೆ ನಾನೀಗ ಖಾರಕ್ಕೆ ಜಾಸ್ತಿ ಏನು ಬಳಸ್ತಾ ಇಲ್ಲ. ನೋಡ್ಕೊಳ್ಳಿ, ನಿಮ್ಮ ಖಾರಕ್ಕೆ ಮಕ್ಕಳಾದರೆ ಕಮ್ಮಿ ಹಾಕಿ, ದೊಡ್ಡವ್ರು ತಿನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನೋಡಿ, ಒಂದು ಅರ್ಧ ಟೀ ಸ್ಪೂನು ಅಷ್ಟು ನಾನಿಲ್ಲಿ ಅಚ್ಚ ಖಾರದ ಪುಡಿನ ಬಳಸ್ತಾ ಇದ್ದೀನಿ. ಹಾಗೆಯೇ ಅದಕ್ಕೆ ತಕ್ಕನಾಗೆ ಒಂದು ಸ್ವಲ್ಪ ಟೇಸ್ಟ್ ಆಗಿರುತ್ತೆ ಒಂದು 1/4 tea spoon chilli flakes. So ಇದು ಹಾಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ಹಾಗೆಯೇ ರುಚಿಗೆ ಬಂದು ಉಪ್ಪು ನೋಡ್ಕೊಳ್ಳಿ ಎಷ್ಟಿದೆ ನೋಡಿಕೊಂಡು ನಿಮ್ಮ ರುಚಿಗನುಸಾರವಾಗಿ ನೀವು ಉಪ್ಪನ್ನು ಸೇರಿಸ್ಕೋಬೋದು. ಇದು ಸುಮಾರು ನಾನೊಂದು 3/4 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಆರಿಗ್ಯಾನೋ ಹಾಕ್ಕೊಂಡಿದ್ದೀನಿ. ಅದ್ರ ಬದಲು ಮಿಕ್ಸ್ ಹರ್ಬ್ಸ್ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಬಟ್ ಆರಿಗ್ಯಾನೋ ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ಫ್ಲೇವರು ಮತ್ತು ಟೇಸ್ಟು. ಇಷ್ಟೇ ಸಾಕು. ಈಗ ಇದನ್ನು ನೀಟಾಗಿ ಒಂದ್ಸಲ ಕಲಸ್ಕೊಳ್ಳೋಣ. ಇದನ್ನು ಕಲಸ್ಕೊಂಡು ನೋಡಿ, ಈಗ ನೀಟಾಗಿ ಇದನ್ನು ಈ ಥರ ಕಲಸಿಟ್ಕೊಂಡಿದ್ದೀನಿ. ಇದೇನು ಜಾಸ್ತಿ ಹೊತ್ತೇನು ಬಿಡೋದು ಬೇಡ. ಸೊ ನಾವು ಕೋಟಿಂಗ್ ಮಾಡೋಕ್ಕೆ ನಾವು ಆಲ್ರೆಡಿ ಒಂದು ಅವಲಕ್ಕಿ ಹಾಕಿರೋದ್ರಿಂದ ಅದೇನು ಜಾಸ್ತಿ ಏನು ನೀರು ಬಿಟ್ಕೊಳ್ಳಲ್ಲ. ಸೊ ನೋಡಿ, ನಿಮಗೆ ಯಾವ ಯಾವ ಶೇಪಲ್ಲಿ ಬೇಕು, ಎಷ್ಟೆಷ್ಟು ದಪ್ಪ ಬೇಕು ಹಾಕೊಳ್ಳಿ. ಇದೇನು ತುಂಬ ಹೊತ್ತು ಬೇಯಬೇಕು, ಒಡೆದೋಗುತ್ತೆ ಅನ್ನೋದೇನು ಬೇಡ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನೋಣ ಅನ್ಸುತ್ತೆ. ನಿಮ್ಗೆ ಯಾವ್ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡಿ. ನಾನಿಲ್ಲಿ ಸ್ವಲ್ಪ ಲೈಟಾಗಿ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟು ಶೇಪ್ಗಳನ್ನ ಮಾಡ್ಕೊಳ್ಳೋಣ. ಈಗ ಶೇಪ್ಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಮುಂಚೆ ಒಂದು ಪ್ಯಾನ್ಗೆ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳಿ. ನಾನು ಆಲ್ರೆಡಿ ಹೇಳ್ದಾಗೆ ನಿಮ್ಗೆ ಯಾವ್ಯಾವ ಶೇಪ್ ಬೇಕು ಆ ಶೇಪಲ್ಲಿ ಮಾಡ್ಕೊಳ್ಳಿ. ಸೊ ಕಾದಿರುವಂಥ ಎಣ್ಣೆ ಅಥವಾ ನಾನು ಬೆಣ್ಣೆ ಮತ್ತು ಎಣ್ಣೆ ಎರಡನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಿಮಗೆ ಯಾವ್ಯಾವ ಶೇಪಲ್ಲಿ ಬೇಕು ಆಯಾ ಶೇಪಲ್ಲಿ ನೀಟಾಗಿ ಇಟ್ಕೊಂಡು ಎರಡು ಕಡೆ ಶಾಲೋ ಫ್ರೈ ಮಾಡಿ, ಮೀಡಿಯಮ್ ಟು ಹೈ ಫ್ಲೇಮಲ್ಲಿ. ಲೋ ಫ್ಲೇಮಲ್ಲೆಲ್ಲ ಇಟ್ಕೊಳ್ಳೋಕೆ ಅದೇನು ಬೇಡ. ಸೊ ಇದು ಎಣ್ಣೆ ಜಾಸ್ತಿ ಏನು ತೊಗೊಳೋದಿಲ್ಲ, ಒಂದು 5-3 ನಿಮಿಷದಲ್ಲೇ ನೀಟಾಗಿ ಫ್ರೈ ಆಗಿಬಿಡತ್ತೆ. ನೋಡಿ, ಫಸ್ಟ್ ಬ್ಯಾಚ್ಗೆ ನಾನು ಈ ಥರ ಹಾಕ್ಕೊಂಡಿದ್ದೀನಿ. ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಂಡು ಎರಡು ಕಡೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಎರಡು ಕಡೆನೂ ಕೂಡ ನೀಟಾಗಿ ಫ್ರೈ ಆಗಿದೆ, ನಿಮಗೆ ತೋರಿಸ್ತೀನಿ. ಇಷ್ಟು ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈಗ ನಾನು ಇದನ್ನು ನೀಟಾಗಿ ಒಂದೊಂದನ್ನೇ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಈಗ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಜೊತೆಗೆ ಅದೇ ಥರ ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿರುತ್ತೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಯಾರಿಗೂ ಗೊತ್ತೇ ಆಗಲ್ಲ ಇದಕ್ಕೆ ವೆಜಿಟೇಬಲ್ಸು ಮತ್ತು ಸ್ಪೆಷಲಿ ಸ್ವೀಟ್ ಕಾರ್ನ್ದು ಅಂತ ಗೊತ್ತಾಗಲ್ಲ. ಬಟ್ ಟೇಸ್ಟ್ ಮಾಡಿದ್ರೆ ಮಾತ್ರ ತುಂಬ ಗೊತ್ತಾಗೋದು. ಅದರ್ವೈಸ್ ಇದು ನಿಮಗೆ ಈ ಥರ ಒಂದು ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿದ್ವಿ ಅಂತಲ್ಲ, ಮತ್ತು ಜಾಸ್ತಿ ಮಸಾಲ ಹಾಕಿಲ್ಲ. ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ಒಂದ್ಸಲಿ ಟೇಸ್ಟ್ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಪಡ್ಡು ಥರ ಬೇಕಾದ್ರೆ ಫ್ರೈ ಮಾಡ್ಕೋಬೋದು, ಪ್ಯಾನ್ ಕೇಕ್ ಥರನೂ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ತುಂಬ ಈಸಿ ರೆಸಿಪಿ, ಯಾರು ಬೇಕಿದ್ರೂ ಮಾಡ್ಬೋದು, ಎಷ್ಟೊತ್ತಲ್ಲಿ ಬೇಕಿದ್ರೂ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಮೇಲ್ಗಡೆ ಒಂಥರ ಕ್ರಿಸ್ಪಾಗಿದೆ ನೋಡಿ, ಕ್ರಿಸ್ಪಾಗಿದೆ, ಒಳಗಡೆ ಸಾಫ್ಟಾಗಿ ಜ್ಯೂಸಿಯಾಗಿದೆ. ಚೀಸ್ ಹಾಕಿರೋದ್ರಿಂದ ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ನೀವು ಇದನ್ನು ಬೇಕಾದ್ರೆ ಮಯೋನೀಸು ಅಥವಾ ಚಿಲ್ಲಿ ಸಾಸು, ನಾನೀಗ ಕೆಚಪ್ ಹಾಕಿದ್ದೀನಿ. ಕೆಚಪ್ಪು ಮಯೋನೀಸು ಬಹಳನೇ ಒಂದು ಅದ್ಭುತ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಎಲ್ಲ ಹೋಮ್ ಮೇಡ್ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ಸೊ ನೀವು ತಿನ್ನಿ, ಮಕ್ಳಿಗೂ ಮಾಡ್ಕೊಡಿ. ಇದು ಮಕ್ಕಳಿಗೆ ಅಂತಲ್ಲ, ಸ್ಪೆಷಲಿ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ ಮತ್ತು ಬಹಳ ಟೇಸ್ಟಿಯಾಗಿರುತ್ತೆ. ಅದನ್ನು ಮಾತ್ರ ನಾನು ಹೇಳಬಲ್ಲೆ. ಸೊ ಯಾವುದೇ ರೀತಿ ಮಸಾಲ ಪದಾರ್ಥಗಳಿಲ್ಲದೆ ಈಸಿಯಾಗಿ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡು ಮೈಲ್ಡಾಗಿ ಒಂದು ಸ್ನ್ಯಾಕ್ಸ್ ರೆಸಿಪಿನ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಸೊ ಇದನ್ನು ಬ್ರೇಕ್ಫಾಸ್ಟ್ ಕೂಡ ತೊಗೋಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಇವತ್ತಿನ ರೆಸಿಪಿ, ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡೋದನ್ನು ಮರಿಬೇಡಿ ಮತ್ತು ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ಒಂದು ಈಸಿ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.